ವಿದ್ಯಾರ್ಥಿಗಳಾದ ನಾವು ಎಲ್ಲೇ ಅನ್ಯಾಯ ಮತ್ತು ಅಸತ್ಯ ಕಂಡಾಗ ಪ್ರಶ್ನೆ ಮಾಡುತ್ತೇವೆ. ಈ ದೇಶದ ನವೋದಯ ಚಿಂತಕರ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ವಿಚಾರಗಳನ್ನು.
ಶಿಕ್ಷಣ ಮಾನವತೆ ಸಂಸ್ಕೃತಿ ಉಳಿಸಿ ಎಂಬ ಘೋಷವಾಕ್ಯದೊಂದಿಗೆ AIDSO ವಿದ್ಯಾರ್ಥಿ ಸಂಘಟನೆಯ 70ನೇ ಸಂಸ್ಥಾಪನಾ ದಿನ AIDSO ಕಚೇರಿಯಲ್ಲಿ ಸಂಘಟಿಸಲಾಯಿತು. ಈ ಸಂದರ್ಭದಲ್ಲಿ AIDSO ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಕಲ್ಯಾಣ್ ಅವರು ಮಾತನಾಡಿ, AIDSO ವಿದ್ಯಾರ್ಥಿ ಸಂಘಟನೆ ಕಳೆದ 70 ವರ್ಷಗಳಿಂದ ಸಾರ್ವಜನಿಕ ಶಿಕ್ಷಣ ಉಳಿಸಲು ನಿರಂತರವಾಗಿ ವಿದ್ಯಾರ್ಥಿಗಳ ಸಮಸ್ಯೆಗಳ ವಿರುದ್ಧ ರಾಜಿರಹಿತ ಹೋರಾಟ ಸಂಘಟಿಸುತ್ತಾ ಬಂದಿದೆ. ವಿದ್ಯಾರ್ಥಿಗಳ ಹೋರಾಟದಿಂದ ಹಲವು ನ್ಯಾಯಯುತ ಬೇಡಿಕೆ ಈಡೇರಿವೆ. ಈ ದೇಶದಲ್ಲಿ ಹುಟ್ಟಿದ ಪ್ರತಿಯೊಂದು ಮಗುವಿಗೂ ಯಾವುದೇ ತಾರತಮ್ಯವಿಲ್ಲದೆ ಪ್ರಜಾತಾಂತ್ರಿಕ, ವೈಜ್ಞಾನಿಕ, ಧರ್ಮನಿರಪೇಕ್ಷ ಶಿಕ್ಷಣ ದೊರೆಯಬೇಕು ಎಂಬ ಮಹಾನ್ ಧ್ಯೇಯದೊಂದಿಗೆ AIDSO ಇಂದು ಎಲ್ಲಾ ರಾಜ್ಯಗಳಲ್ಲಿ ನಿರಂತರವಾಗಿ ಮುನ್ನಡೆಯುತ್ತಿದೆ ಹಾಗೂ ಸಕ್ರಿಯವಾಗಿ ವಿದ್ಯಾರ್ಥಿಗಳನ್ನು ಸಂಘಟಿಸುತ್ತಿದೆ. ಸಂಘಟನೆಯ ಕರೆಗೆ ಓಗೊಟ್ಟು ಲಕ್ಷಾಂತರ ವಿದ್ಯಾರ್ಥಿಗಳು AIDSO ವಿದ್ಯಾರ್ಥಿ ಸಂಘಟನೆಯ ಸದಸ್ಯತ್ವ ಪಡೆದುಕೊಳ್ಳುತ್ತಿದ್ದಾರೆ. ನಮ್ಮ ಸಮಾಜ ಇಂದು ಅತ್ಯಂತ ತೀವ್ರ ಸಾಂಸ್ಕೃತಿಕ ಬಿಕ್ಕಟ್ಟು ಎದುರಿಸುತ್ತಿದೆ. ಉನ್ನತ ನೀತಿ ನೈತಿಕತೆ ಕುಸಿದಿದೆ. ಸುತ್ತಮುತ್ತಲಿನ ವಾತಾವರಣ ಕಲುಷಿತಗೊಂಡಿದೆ. ಇವೆಲ್ಲವೂ ವಿದ್ಯಾರ್ಥಿಗಳ ಮೇಲೆ ಗಾಢ ಪರಿಣಾಮ ಬೀರುತ್ತಿವೆ. ಈ ಸಾಂಸ್ಕೃತಿಕ ಅಧಪತನದ ವಿರುದ್ಧ ಸಮರ ಸಾರಿ ಇದಕ್ಕೆ ಪರ್ಯಾಯವಾಗಿ ನೇತಾಜಿ, ಭಗತ್ ಸಿಂಗ್ ರಂತ ಸ್ವತಂತ್ರ ಸಂಗ್ರಾಮದ ಕ್ರಾಂತಿಕಾರಿಗಳು ಹಾಗೂ ನವೋದಯದ ಹರಿಕಾರರ ಉನ್ನತ ಚಿಂತನೆಗಳನ್ನು AIDSO ವಿದ್ಯಾರ್ಥಿ ಸಂಘಟನೆ ಎಲ್ಲೆಡೆ ಹರಡುತ್ತಿದೆ ಎಂದರು.
AIDSO ವಿದ್ಯಾರ್ಥಿ ಸಂಘಟನೆ ಕಳೆದ 7 ದಶಕಗಳಿಂದ 70 ಇಯರ್ಸಿಂದ ಇಡೀ ದೇಶದಾದ್ಯಂತ ವಿದ್ಯಾರ್ಥಿ ಪರ ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟಗಳನ್ನ ಬೆಳೆಸ್ತಾ ಇದೆ ಸ್ನೇಹಿತರೆ. ಅಲ್ಲೇನು ಶಿಕ್ಷಣ ವೈಜ್ಞಾನಿಕವಾಗಿರಬೇಕು, ಧರ್ಮನಿರಪೇಕ್ಷವಾಗಿರಬೇಕು, ಎಲ್ರಿಗೂ ಸಮಾನವಾಗಿರುವಂಥ ಪ್ರಜಾತಾಂತ್ರಿಕ ಶಿಕ್ಷಣ ಸಿಗಬೇಕು ಅಂತೇಳಿ ಹೋರಾಟಗಳನ್ನ ಕಟ್ಟಿ ಬೆಳೆಸ್ತಾ ಇದೆ. ವಿದ್ಯಾರ್ಥಿಗಳ ಮಧ್ಯೆ ಹೋಗಿ ಸ್ಕಾಲರ್ಶಿಪ್ಗೋಸ್ಕರ ಆಗಿರ್ಬೋದು, ಅಥವಾ ಫೀ ಹೈಕ್ ವಿರುದ್ಧ, ಅಥವಾ ಇತ್ತೀಚೆಗೆ ನಾವು ನಮ್ಮ ರಾಜ್ಯದಲ್ಲಿ ನೋಡಿದ್ರೆ NEPನ ವಾಪಸ್ ಹೋಗಿಸುವಂಥ ಚಳುವಳಿ ಬಹಳ ಅಭೂತಪೂರ್ವವಾಗಿ ನಡೀತು. ಸಾರ್ವಜನಿಕ ಶಿಕ್ಷಣ ಉಳಿಸಬೇಕು ಅನ್ನೋ ಘೋಷಣೆಯ ಜೊತೆಗೆ ಈ ಹೋರಾಟ ಮುನ್ನುಗ್ತು. ಇವಾಗ ವಿಜಯ ಸಾಧಿಸಿದೀವಿ. ಈ ಥರದ ಹೋರಾಟಗಳನ್ನ ಬೆಳೆಸ್ತಾ AIDSO ಉದ್ದೇಶ ಏನಿದೆ, ಶಿಕ್ಷಣ ಉಳಿಸ್ಬೇಕು, ಮಾನವೀಯತೆ ಉಳಿಸ್ಬೇಕು, ಸಂಸ್ಕೃತಿ ಉಳಿಸ್ಬೇಕು ಅನ್ನೋದನ್ನ ಈ ಸಂದೇಶನ ಎಲ್ಲ ಇಡೀ ದೇಶದ ಮೂಲೆ ಮೂಲೆಗಳಲ್ಲಿ ವಿದ್ಯಾರ್ಥಿಗಳ ಮಧ್ಯೆ ಕೊಂಡೊಯ್ಯೋ ನಿಟ್ಟಿನಲ್ಲಿ ಈ ಸಂಸ್ಥಾಪನಾ ದಿನ ನಾವು ಮತ್ತೆ ನೆನೆಸ್ಕೋತಾ, ಏನು ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ವಿದ್ಯಾಸಾಗರ್, ವಿವೇಕಾನಂದ, ರಾಜಾರಾಮ್ ಮೋಹನ್ ರಾಯ್, ಹಲವಾರು ಜನ ಯಾರು ಸ್ವತಂತ್ರ ಹೋರಾಟಗಾರ ಕ್ರಾಂತಿಕಾರಿಗಳಿದ್ದಾರೆ, ಹಾಗೆಯೇ ನವೋದಯ ಚಳವಳಿಯ ಹೋರಾಟಗಾರರಿದ್ದಾರೆ, ಅವರ ವಿಚಾರಧಾರೆಯ ಆಧಾರದ ಮೇಲೆ ಅವರು ಕನಸು ಕಂಡಿರುವಂತಹ ಹಲವಾರು ವಿಷಯಗಳನ್ನ ನನಸು ಮಾಡೋ ನಿಟ್ಟಿನಲ್ಲಿ AIDSO ಮುನ್ನುಗ್ತಾ ಇದೆ. ಇದು ನಮ್ಮ AIDSO ಸಂಸ್ಥಾಪನಾ ದಿನ.
ಹಾಗೆ ವಿವಿಧ ಕಾಲೇಜುಗಳಲ್ಲಿ ಹಾಗೂ Nellore shed, Rehmania street, Kudremala, Alim Nagar, Ashokpuram ಮುಂತಾದ ನಗರಗಳಲ್ಲಿ AIDSO ಸಂಸ್ಥಾಪನಾ ದಿನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ AIDSO ಜಿಲ್ಲಾ ಕಾರ್ಯದರ್ಶಿ ನಿತಿನ್, ಉಪಾಧ್ಯಕ್ಷರಾದ ಸ್ವಾತಿ, ಪದಾಧಿಕಾರಿಗಳಾದ ಹೇಮಾ, ಚಂದ್ರಿಕಾ, ಚಂದನ್, ದಿಶಾ, ಅಭಿಷೇಕ್, ಅಂಜಲಿ, ನಂದೀಶ್ ಹಾಗೂ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.